ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು scholarship, Tata Capital Pankh scholarship ಅಂತ ಹೇಳಿ ಟಾಟಾ ಕಂಪನಿ ಕೊಡ್ತಾ ಇದೆ. ಇದನ್ನ ಯಾರು ಕೊಡ್ತಾರೆ, ಎಲಿಜಿಬಿಲಿಟಿ ಏನು, ಡಾಕ್ಯುಮೆಂಟ್ ಏನು ಬೇಕು, ಇನ್ನಿತರ ವಿಚಾರಗಳನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಎಲ್ಲಾ ಡೀಟೇಲ್ಸ್ ನಿಮ್ಗೆ ಗೊತ್ತಾಗುತ್ತೆ. ಹಾಗಾದ್ರೆ ವಿಡಿಯೋಕ್ಕೆ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಮೊದಲನೇದಾಗಿ ಯಾರಿಗೆ ಈ scholarship ನ ಕೊಡ್ತಾರೆ ಅಂತ ನೋಡೋದಾದ್ರೆ, ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಈ scholarship ನ ಕೊಡ್ತಿದ್ದಾರೆ. ಸ್ಪೆಷಲಿ ಯಾರು ತುಂಬಾ ಹಿಂದುಳಿದಿದಾರೋ, ಅದರಲ್ಲೂ SC ST ಸ್ಟೂಡೆಂಟ್ಗಳು, ಅವ್ರಿಗೂ ಕೂಡ ಪ್ರಿಪೇರಬಲ್ ಆಗಿ ಕೊಡ್ತಾ ಇದ್ದಾರೆ. ಒಟ್ಟಾರೆ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಎಲ್ಲ ವರ್ಗದಲ್ಲೂ ಕೊಡ್ತಾ ಇದ್ದಾರೆ. ಇನ್ನು ಅರ್ಹತೆ ಏನು ಅಂತ ನೀವು ಕೇಳೋದಾದ್ರೆ, ಮೊದಲನೇದಾಗಿ 11th and 12th ಸ್ಟ್ಯಾಂಡರ್ಡ್ಗೂ ಕೂಡ ಕೊಡ್ತಾ ಇದ್ದಾರೆ. ಎರಡನೇದಾಗಿ ಡಿಗ್ರಿ ಸ್ಟೂಡೆಂಟ್ಸ್, ಮೂರನೇದಾಗಿ ಡಿಪ್ಲೊಮೊ ಅಂಡ್ ITI students ಕೂಡ ಕೊಡ್ತಿದ್ದಾರೆ. ಇನ್ನು ಎರಡನೇದಾಗಿ ನೀವು ಹಿಂದೆ ಓದಿದ ತರಗತಿಯಲ್ಲಿ ಮಿನಿಮಮ್ 60% ಇರಬೇಕು. ಇನ್ನು ಮೂರನೇದಾಗಿ ನಿಮ್ಮ ಮನೆಯ ವಾರ್ಷಿಕ ಆದಾಯ 2.5 ಲಕ್ಷಕ್ಕಿಂತ ಹೆಚ್ಚಿರಬಾರ್ದು, ಅದಕ್ಕಿಂತ ಕಡಿಮೆ ಇರ್ಬೋದು ಅಥವಾ 2.5 ಲಕ್ಷ ಈಕ್ವಲ್ ಇರ್ಬೋದು, ಅದಕ್ಕಿಂತ ಹೆಚ್ಚಿರಬಾರ್ದು. ಇನ್ನು ನಾಲ್ಕನೇದಾಗಿ ನೀವು ಕಡ್ಡಾಯವಾಗಿ ಭಾರತೀಯ ಪ್ರಜೆಯಾಗಿರ್ಬೇಕು. ಇನ್ನು ಐದನೇದಾಗಿ ಟಾಟಾ ಕ್ಯಾಪಿಟಲ್ ನಲ್ಲಿ ಮತ್ತು ಬಡಿ ಫಾರ್ ಸ್ಟಡಿನಲ್ಲಿ ನಿಮ್ಮ ಪೇರೆಂಟು ಯಾವುದೇ ಕಾರಣಕ್ಕೂ ಎಂಪ್ಲಾಯಿ ಆಗಿರಬಾರ್ದು. ಇದಿಷ್ಟು ಎಲಿಜಿಬಲ್ ಆಗಿದೆ. ಇನ್ನು ಬೇಕಾಗುವ ದಾಖಲೆಗಳನ್ನ ನೋಡೋದಾದ್ರೆ, ಮೊದಲನೇದಾಗಿ recent passport size colour photo ಇರಬೇಕು. ಇನ್ನು ಎರಡನೇದಾಗಿ ಫೋಟೋ ಐಡೆಂಟಿಟಿ ಇರಬೇಕು, like Aadhaar card, voter ID, ಹೀಗೆ ಫೋಟೋ ಇರತಕ್ಕಂತ ಐಡೆಂಟಿಟಿ ಪ್ರೂಫ್ ಇರಬೇಕು. ಇನ್ನು ಮೂರನೇದಾಗಿ ಇನ್ಕಮ್ ಪ್ರೂಫ್ ಇರಬೇಕು, ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಅಥವಾ ನೀವೇನಾದ್ರು 16A form ನ ನೀವೇನಾದ್ರು ಫಿಲ್ ಮಾಡಿಸಿ ಇನ್ಕಮ್ ಪ್ರೂಫ್ ನ ಕೊಡ್ತೀನಿ ಅಂದ್ರೆ ಅದನ್ನು ಕೊಡ್ಬೋದು. ಅಥವಾ ನಿಮ್ಮಲ್ಲಿ ಸ್ಯಾಲರಿ ಸರ್ಟಿಫಿಕೇಟ್ ಇನ್ನಿತರ ಇದ್ರೆ ಅದನ್ನು ಕೂಡ ಪ್ರೂಫ್ ಆಗಿ ನೀವು ಒದಗಿಸಬಹುದು. ನನ್ನ ಸಜೆಷನ್ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಡೋದು ಬಹಳ ಉತ್ತಮ. ಇನ್ನು ನಾಲ್ಕನೇದಾಗಿ ಅಡ್ಮಿಷನ್ ಪ್ರೂಫ್ ಇರಬೇಕು, ಅಂದ್ರೆ ಅಡ್ಮಿಷನ್ ಆಗಿರೋ ರೆಸಿಪ್ಟ್ಸ್, ID cards, ಇನ್ನಿತರ ಬೋನಫೈಡ್ ಸರ್ಟಿಫಿಕೇಟ್, ಈ ತರದಲ್ಲಿ ಅಡ್ಮಿಷನ್ ಪ್ರೂಫ್ ಇರಬೇಕು. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ಅಂತ ಹೇಳಿದ್ರೆ, ನೀವು ಆನ್ಲೈನ್ ಅಲ್ಲೇ ಅರ್ಜಿ ಹಾಕ್ಬೋದು. ನಾನು ಇಲ್ಲಿ ಕೊಡ್ತಾ ಇರ್ತಕ್ಕಂಥ ಒಂದು URL ID ನ ನೀವು ಗೂಗಲ್ ಮಾಡಿ ತಗೋಬಹುದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಲಿಂಕ್ ನ ಕ್ಲಿಕ್ ಮಾಡಿ ವೆಬ್ಸೈಟ್ ಗೆ ಹೋಗ್ಬೋದು. ಅಥವಾ ಬಡ್ಡಿ ಫಾರ್ ಸ್ಟಡಿ ಅಂತಕ್ಕಂಥ ವೆಬ್ಸೈಟ್ ಹೋಗಿ ಅಲ್ಲಿ Tata Capital Pankh scholarship ಅಂತ ಟೈಪ್ ಮಾಡಿ ತಗೋಬಹುದು. ಮೂರು ರೀತಿಯಲ್ಲೂ ಕೂಡ ನೀವು ಸರ್ಚ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗ್ಬೋದು, ಏನು ತೊಂದರೆ ಇಲ್ಲ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ಸ್ ನ ನೀವೇನಾದ್ರು ಕೇಳೋದಾದ್ರೆ, ನೀವು ಅಪ್ಲೈ ಮಾಡಿದ್ಮೇಲೆ ಸ್ಕ್ರೂಟ್ನಿ ಮಾಡಿ ಸೆಲೆಕ್ಟೆಡ್ ಲಿಸ್ಟ್ ನ ಮಾಡ್ತಾರೆ.
ಆ ನಂತರದಲ್ಲಿ ನಿಮ್ಗೆ ಟೆಲಿಫೋನಿಕ್ ಕಾನ್ವರ್ಸೇಷನ್ ಮಾಡ್ತಾರೆ, ಮತ್ತೆ ನಿಮ್ ಡಾಕ್ಯುಮೆಂಟ್ ನ ವೆರಿಫಿಕೇಶನ್ ಮಾಡ್ತಾರೆ, ಮತ್ತೆ ಟಾಟಾ ಕ್ಯಾಪಿಟಲ್ ಅವರು ಫೈನಲ್ ಆಗಿ ಕನ್ಫರ್ಮ್ ಮಾಡ್ತಾರೆ. ಇದಿಷ್ಟು ಸೆಲೆಕ್ಷನ್ ಪ್ರೊಸೀಜರ್ಸ್ ಇರುತ್ತೆ. ಇನ್ನು ಕೊನೆ ದಿನಾಂಕವನ್ನ ನೀವು ಕೇಳೋದಾದ್ರೆ ಇದೇ ತಿಂಗಳು ಅಂದ್ರೆ 15 ಫೆಬ್ರವರಿ 2025 ಕೊನೆಯ ದಿನಾಂಕ ಆಗಿದೆ. ಅಲ್ಲಿವರೆಗೆ ವೆಯ್ಟ್ ಮಾಡಬೇಡಿ, ಆದಷ್ಟು ಬೇಗ ಅಪ್ಲೈ ಮಾಡಿ. ಯಾವ್ದಾದ್ರು ಡಾಕ್ಯುಮೆಂಟ್ಗಳು ಬೇಕು ಅಂತ ಅನ್ಸಿದ್ರೆ ನೀವು ಅದನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಸಮಯ ಸಿಗುತ್ತೆ. ಮತ್ತೆ ಕೊನೆಯ ಗಳಿಗೆಯಲ್ಲಿ ವೆಬ್ಸೈಟ್ ಏನಾದ್ರೂ ಬಿಸಿ ಇದ್ರೆ ನೀವು ಅಪ್ಲೈ ಮಾಡೋಕ್ ಆಗೋದಿಲ್ಲ. ಆ ದಿಸೆಯಿಂದಾಗಿ ಆದಷ್ಟು ಬೇಗ ಅಪ್ಲೈ ಮಾಡಿ. ನಾನು ಹೇಳ್ದಂತ ಎಲ್ಲ ದಾಖಲಾತಿಗಳನ್ನ ಸಿದ್ಧಪಡಿಸಿಕೊಂಡು ನೀವು ಅಪ್ಲೈ ಮಾಡೋಕೆ ಹೋಗಿ. ಬಹಳ ಸಿಂಪಲ್ ಸ್ಟೆಪ್ ಅಲ್ಲಿ ನೀವು ಅಪ್ಲೈ ಮಾಡಬಹುದು. ವೆಬ್ಸೈಟ್ ಹೋದ್ರೆ ಅಪ್ಲೈ ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಡೀಟೇಲ್ಸ್ ಎಲ್ಲ ತೆರ್ಕೊಳ್ತಾ ಹೋಗುತ್ತೆ, ಫಿಲ್ ಮಾಡಿ ಅಪ್ಲೈ ಮಾಡಬಹುದು. ನಿಮ್ಗೆ ಏನಾದ್ರು ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ, ನಾನು ಅಪ್ಲೈ ಮಾಡುವ ವಿಧಾನವನ್ನ ಮತ್ತೊಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೂ ಎಷ್ಟೋ ವಿದ್ಯಾರ್ಥಿಗಳಿಗೆ ಈ ಮಾಹಿತಿ ಬೇಕಾಗುತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೊಂದು ಇದೇ ರೀತಿಯಾದ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.